ರಾಷ್ಟ್ರೀಯ ಹೆದ್ದಾರಿ mangaluru ಬೆಂಗಳೂರು ರಸ್ತೆಗೆ ತಾಗಿಕೊಂಡಿರುವ ಪುದು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಸ ವಿಲೇವಾರಿಗಾಗಿ ಕೋಡಿಮಜಲು ತೇವು ಎಂಬಲ್ಲಿ ತ್ಯಾಜ್ಯ ನಿರ್ವಹಣಾ ಘಟಕ ನಿರ್ಮಾಣವಾಗುತ್ತಿದ್ದು, ಬಹುತೇಕ ಕಾಮಗಾರಿ ಪೂರ್ಣಗೊಂಡಿದೆ. ಅಂದುಕೊಂಡಂತೆ ಬಾಕಿ ಉಳಿದಿರುವ ಸಣ್ಣ ಪುಟ್ಟ ಕಾಮಗಾರಿಗಳು ನಡೆದರೆ ನವೆಂಬರ್ ತಿಂಗಳಲ್ಲಿ ಘಟಕದ ಉದ್ಘಾಟನೆಯಾಗಲಿದೆ. ರಾಷ್ಟ್ರೀಯ ಹೆದ್ದಾರಿ ಬದಿಯಲ್ಲಿರುವ ಗ್ರಾಮ ಪಂಚಾಯತ್ ಆಗಿರುವುದರಿಂದ ಇಲ್ಲಿ ತ್ಯಾಜ್ಯ ನಿರ್ವಹಣೆ ಮಾಡುವುದು ಕಷ್ಟದ ಕೆಲಸವಾಗಿತ್ತು. ಜೊತೆಗೆ ಹೆದ್ದಾರಿ ಬದಿಯಲ್ಲಿ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಕಸ ಎಸೆಯಲಾಗುತ್ತಿತ್ತು. ಕಸ ಎಸೆಯುವುದನ್ನು ತಡೆಯುವ ದೃಷ್ಟಿಯಿಂದ ಮತ್ತು ಸ್ವಚ್ಛತಾ ಕಾರ್ಯದ ಬಗ್ಗೆ ಗ್ರಾಮ ಪಂಚಾಯತ್ ವಿಶೇಷ ಅಭಿಯಾನದ ಮೂಲಕ ಅರಿವು ಮೂಡಿಸುವ ಪ್ರಯತ್ನ ಮಾಡಿ ಯಶಸ್ವಿಯಾಗಿತ್ತಾದರೂ, ಸಂಪೂರ್ಣ ತ್ಯಾಜ್ಯ ಮುಕ್ತವಾದ ಗ್ರಾಮವನ್ನಾಗಿ ಮಾಡುವ ಉದ್ದೇಶದಿಂದ ಕೋಡಿಮಜಲು ತೇವು ಎಂಬಲ್ಲಿ ಘಟಕ ನಿರ್ಮಾಣ ಮಾಡಲಾಗಿದೆ.
ನಮ್ಮ bantwala ತಾಲೂಕಿನಲ್ಲಿ ಪುದು ಗ್ರಾಮ ಪಂಚಾಯತಿ ಅಂತ ಹೇಳೋದು ದೊಡ್ಡ ಪೇಟೆಯ ಒಂದು ಒಳಗೊಂಡಂಥ ಗ್ರಾಮ ಪಂಚಾಯತಿ ಮತ್ತು ನಮ್ಮ ನ್ಯಾಷನಲ್ ಹೈವೇಗೆ ಅತಿ ಹತ್ತಿರದಲ್ಲಿರುವಂಥದ್ದು ಪಂಚಾಯತಿ ಆಗಿರೋದ್ರಿಂದ ಇಲ್ಲಿಯ ಒಂದು ಕಸ ವಿಲೇವಾರಿ ನಮಗೆ ಭಾಳಷ್ಟು ದೊಡ್ಡ ಸಮಸ್ಯೆ ಆಗ್ತಾಯಿತ್ತು. ಸೊ ಹಿಂದೆ ನಾವೊಂದು ಅಭಿಯಾನವನ್ನು ಕೂಡ ಮಾಡಿದೆವು. ಹೆದ್ದಾರಿ ಬದಿಯಲ್ಲಿ ತ್ಯಾಜ್ಯವನ್ನು ಎಸೆಯುವುದನ್ನು ನಿಷೇಧಿಸುವ ಬಗ್ಗೆ ನಾವು ಬೆಳಿಗ್ಗೆ 3 ಗಂಟೆ ಮತ್ತು ಸಂಜೆ 3 ಗಂಟೆ ನಮ್ಮ ಸ್ವಯಂ ಸೇವಕರನ್ನು ನಿಲ್ಲಿಸುವುದರ ಮೂಲಕ ಆ ತ್ಯಾಜ್ಯವನ್ನು ಎಸೆಯುವುದನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ದೇವೆ. ಅದು ಬಹಳಷ್ಟು ಸಕ್ಸಸ್ಫುಲ್ ಆಗಿದೆ. ಸೊ ಇದನ್ನು ನಾವು ನಿರಂತರವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರಜೆಗಳಿಗೆ, ಜನಗಳಿಗೆ, ಸಾಮಾನ್ಯ ಜನರಿಗೆ ನಾವು ಕಸವನ್ನು ಎಲ್ಲೆಂದರಲ್ಲಿ ಬಿಸಾಡಬಾರ್ದು ಅಂತೇಳುವ ಒಂದು ಏನು ಅವರಿಗೆ ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ. ಅದು ಬಹಳ ಸಕ್ಸಸ್ಫುಲ್ ಆಗಿತ್ತು. ಸೊ ಇನ್ನು ಮುಂದಕ್ಕೆ ನಾವು ಈ ಒಂದು ನಿರಂತರತೆ ಏನಿದೆ ಅದನ್ನು ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ನಾವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಘನತ್ಯಾಜ್ಯ ಘಟಕವನ್ನು ನಿರ್ಮಾಣ ಮಾಡಿದ್ದೇವೆ. ಸೊ ಇದನ್ನು ಪ್ರಾರಂಭ ಆಗಬೇಕಷ್ಟೇ. ಬಟ್ ಆದರೆ ಈ ಮೊದಲೇ ನಾವು ಪ್ರಜೆಗಳಿಗೆ, ಜನಗಳಿಗೆ ಅದರ ಒಂದು ಅರಿವನ್ನು ನಾವು ಮೂಡಿಸ್ತಾ ಇದ್ದುದರಿಂದ ಇನ್ನು ಮುಂದೆ ನಾವು ಏನು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛ ವಾಹಿನಿ ಇದೆ, ಆ ವಾಹಿನಿಯ ಮೂಲಕ ಒಣತ್ಯಾಜ್ಯ ಮಾತ್ರ, ಒಣತ್ಯಾಜ್ಯವನ್ನು ಸಂಗ್ರಹ ಮಾಡಿ ಅದನ್ನು ಈ ಘಟಕದಲ್ಲಿ ಶೇಖರಣೆ ಮಾಡಿ ಅದನ್ನು ನಮ್ಮ ಶಂಭೂರಿನಲ್ಲಿ MRF ಘಟಕ ಇದೆ, ಅಲ್ಲಿ ಅದನ್ನು ಏನು ಒಂದು ಗೋಣಿ ಚೀಲದಲ್ಲಿ ಕಟ್ಟಿ ಅದನ್ನು ಬೈಫರ್ಕೇಷನ್ ಮಾಡಿ ಅಲ್ಲಿಗೆ ಕಳಿಸುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಗ್ರಾಮ ಪಂಚಾಯತಿ ವತಿಯಿಂದ ನಾವೊಂದು 7.5 ವರ್ಷ ಮುಂಚೆ ನಮ್ಮ ರೋಡ್ ಬದಿಯಲ್ಲಿ ಕಸದ ಒಂದು ರಾಶಿ ಬೀಳುವ ಸಂದರ್ಭದಲ್ಲಿ ನಾವು ಒಂದು ಮಹಾನಗರ ಪಾಲಿಕೆ ಮತ್ತು ಮುನ್ಸಿಪಾಲ್ಟಿ, ಪಟ್ಟಣ ಪಂಚಾಯತಿ ಏರಿಯಾದಲ್ಲಿ ಒಂದು ಮನೆ ಮನೆಗೆ ಕಸದ ಗಾಡಿ ಹೋಗುವ ವ್ಯವಸ್ಥೆ ಇತ್ತು. ಗ್ರಾಮ ಪಂಚಾಯತಿಯಲ್ಲಿ ಇರಲಿಲ್ಲ. ನಾವಾಗಿ 5 ವರ್ಷದಲ್ಲಿ ಅಧ್ಯಕ್ಷರಾಗಿರುವಾಗ 6 ತಿಂಗಳಿನಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಗಮನಕ್ಕೆ ಕೊಟ್ಟು, ಅಧಿಕಾರಿಗಳ ಗಮನಕ್ಕೆ ಕುತ್ಕೊಂಡು ಮಾತಾಡಿ, ನಾವೊಂದು ಮನೆ ಮನೆಗೆ ಹೊರಗಿನವರು ಬಂದು ನಮ್ಮ ರೋಡ್ ಬದಿಯಲ್ಲಿ ಕಸ ಹಾಕ್ತಾರಂತ ನಮಗೊಂದು ಮಾಹಿತಿ ಬರುವಾಗ, ನಮ್ಮ ಗ್ರಾಮದವರಿಗೆ ಮನೆ ಮನೆಗೆ ಗಾಡಿದ ವ್ಯವಸ್ಥೆ ಮಾಡಿದ ನಂತರ ಹೊರಗಿನವರಿಗೆ ಏನಾದರೂ ಕಸ ಹಾಕಿದರೆ ಅವರ ಮೇಲೆ ಕ್ರಮ ತೆಗುವಂಥ ಒಂದು ಅಭಿಪ್ರಾಯಕ್ಕೆ ಬಂದು ಮನೆ ಮನೆಗೆ ಗಾಡಿದ ವ್ಯವಸ್ಥೆ ಒಂದು 5 ವರ್ಷ ಮುಂಚೆ ನಮ್ಮ ಅವಧಿಯಲ್ಲಿ ಅಧ್ಯಕ್ಷರಾಗಿರುವಾಗ ನಾವು ಮಾಡಿದ್ದೇವೆ. ಈಗ ಇಲ್ಲಿಂದ ನಮಗೆ ಒಂದು ದೇವರ ದಯದಲ್ಲಿ ಇಲ್ಲಿಂದ ಜನರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಈಗ ರೋಡ್ ಬದಿಯಲ್ಲಿ ಕಸ ರಾಶಿದು ಕಡಿಮೆ ಆಯಿತು. ನಮ್ಮ ಒಂದು ಗ್ರಾಮ ಪಂಚಾಯತಿಗೆ ನಮ್ಮ ಲೆಕ್ಕ ನೋಡಿದರೆ ಸ್ವಚ್ಛತೆದ ಒಂದು ಪ್ರಶಸ್ತಿ ಸಿಕ್ಕಬೇಕಿತ್ತು. ಮತ್ತು ಏನ ಕಾರ್ಯಕ್ರಮ ಸ್ವಚ್ಛತೆ ಇನ್ನೂ ನಮ್ಮ ನೆಕ್ಸ್ಟ್ ಮುಂದಕ್ಕೆ ಈಗ ಇಲ್ಲ ಇಲ್ಲಿಂದವರನ್ನು ಎಲ್ಲರನ್ನು ಗ್ರಾಮ ಪಂಚಾಯತಿಗೆ ತರಿಸಿ, ಇಲ್ಲಿ ಹೀಗೆ ಹೀಗೆ ಜಾಗ ಇದೆ, ಸರ್ಕಾರಿ ಜಾಗ ಇದೆ, ಕೆಲವರು ಕುಮ್ಕಿ ಜಾಗೆಯನ್ನು ಉಂಟು, ಸರ್ಕಾರಿ ಜಾಗ ಉಂಟು ಅಂತ ಹೇಳಿ ಇವರನ್ನು ಮನವರಿಕೆ ಮಾಡಿ ಒಂದು ಉಪ್ಪಿನಂಗಡಿ ಮತ್ತು ಎರಡು ಕಡೆಗೆ ಇವರನ್ನು ಬಸ್ ಮಾಡಿ ಕರೆದುಕೊಂಡು ಹೋಗಿ ಇವರಿಗೆ ಮನವರಿಕೆ ಮಾಡಿ, ನೀವು ಯಾವುದು ಕೂಡ ನಿಮಗೆ ಅನ್ಯಾಯ ಆಗದ ರೀತಿಯಲ್ಲಿ ನಾವು ಇಲ್ಲಿ ಘಟಕ ಮಾಡಿ, ಒಣ ಕಸ ಆದರೆ ಹಸಿ ಕಸ ಆದರೂ ಕೂಡ ಫಸ್ಟಿಗೆ ನಾವು ಒಣ ಕಸ ಅಂತ ತೀರ್ಮಾನ ಇದ್ದದ್ದು, ಮತ್ತು ಹಸಿ ಕಸ ಕೂಡ ನಾವು ಹೊರಗೆ ಹೋಗ್ಬೇಕಾ ಬೇಡ ಅಂತ, ಮಹಾನಗರ ಪಾಲಿಕೆ ಹೋಗಬೇಡ ಅಂತ ಕೆಲವರದ್ದು ಇದಿದೆ. ನಿಮ್ಮ ಗ್ರಾಮದಲ್ಲಿ ಅದನ್ನು ಗೊಬ್ಬರ ಮಾಡಿ ಉಪಯೋಗ ಮಾಡಿ ಇನ್ಕಮ್ ಮಾಡಬೇಕಂತ ಕೂಡ ನಮಗೆ ಒಂದು ಆದೇಶ ಬಂತು. ಅದಕ್ಕೆ ಈಗ ಹಸಿ ಕಸದು ಕೂಡ ಒಂದು ಹಸಿರು ದಳದವರದೊಂದು ನಮಗೆ ಬಂದು ಸಹಕಾರ ಮಾಡ್ತಾ ಇದ್ದಾರೆ. ಈಗ ಅವರು ಒಂದು ವರ್ಷದಲ್ಲಿ ನಮ್ಮ ಗ್ರಾಮದಲ್ಲಿ ಬಂದು ತಿರುಗಿಕೊಂಡು ಎಲ್ಲರಿಗೆ ಮನವರಿಕೆ ಮಾಡಿ ಹಸಿ ಕಸ ಮತ್ತು ಒಣ ಕಸ ಡಿವೈಡ್ ಮಾಡಿಕೊಟ್ಟು ನಮಗೆ ಸಹಕರಿಸಬೇಕಂತ ಕೂಡ ಹೇಳ್ತಾ ಇದ್ದಾರೆ. ಏನು ಹಸಿ ಕಸ ಅಂದರೆ ಈಗ ವಾಸನೆ ಬರದ ರೀತಿಯಲ್ಲಿ ಕೂಡ ಹಸಿರು ದಳ ಅವರು ಮಾಡ್ತಾರಂತ ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಏನಾದರೂ ಈ ವಾರ್ಡಿನವರಿಗೆ ಈ ಕೋಡಿಮಜಲ್ ಅಂತ ಗೊತ್ತಾಗಬೇಕಾದ್ರೆ ಹೊರಗಿನವರು ಬಂದರೆ ಮಾತ್ರ ಈ ಊರು ಇಂಪ್ರೂವ್ಮೆಂಟ್ ಆಗೋದು, ಇದು ಮುಂದಕ್ಕೆ ಈ ಊರಿಗೆ ಒಂದು ಹೆಸರು ಬರ್ತದಂತ ಕೂಡ ಅವರಿಗೆ ನಾವು ಮಾಹಿತಿ ಕೊಟ್ಟಿದ್ದೇವೆ. ಆಯಿತು, ನೀವು ಮಾಡಿ. ಮಾಡುವಾಗ ಏನೆಲ್ಲ ನಿಮಗೆ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ನಾವು ಭರವಸೆ ಕೊಟ್ಟಿದ್ದೇವೆ, ಏನು ಕಂಪೌಂಡ್ರ್ ಥರ ಒಂದು ಜನರು ಬಂದು ಕುತ್ಕೊಳ್ಳಿಕ್ಕೆ ಒಂದು, ಯಾರಾದರೂ ಹೊರಗಿನವರು ನೋಡಿ ನೋಡಿ ಬಂದರೆ ಅವರಿಗೊಂದು ಕುತ್ಕೊಳ್ಳಿಕ್ಕೆ ಒಂದು ಪಾರ್ಕ್ ಥರ, ಮತ್ತೊಂದು ಐಮಾಸ್ ಲೈಟು, ಇಲ್ಲಿ ಕತ್ತಲಲ್ಲಿ ಇರಬಾರ್ದಂತ ಕೂಡ ನಮಗೊಂದು ಆಸೆ ಇದೆ. ಇದೆಲ್ಲ ಮಾಡಿ ನಾವು ಏನಾದರೂ ಅನುದಾನದ ನಮಗೆ ಕೊರತೆ ಗ್ರಾಮ ಪಂಚಾಯತಿಯಲ್ಲಿ ಬಂದರೂ ಕೂಡ ನಾವು ನಮ್ಮ ಶಾಸಕರ ಹತ್ರ ಒಂದು ಫಾರೂಕ್ರವ್ರ ಹತ್ರ, ಶಾಸಕರ ಹತ್ರ, ನಮ್ಮ ಜಿಲ್ಲಾ ಪಂಚಾಯತ್ ಗಮನಕ್ಕೆ ಕೊಟ್ಟು, ಶಾಸಕರ ಗಮನಕ್ಕೆ ಕೊಟ್ಟು, ಶಾಸಕರ ಅನುದಾನದಲ್ಲಿ ಮಾಡಿ ಇದನ್ನು ನಾವು ಹೇಳಿದ ಏನೆಲ್ಲ ಇಲ್ಲಿಂದ ವಾರ್ಡಿನವರಿಗೆ ಹೇಳಿದ್ದೇವೆ ಅದನ್ನು ಮಾಡದೆ ನಾವು ಉದ್ಘಾಟನೆ ಮಾಡುವುದಿಲ್ಲ. ಇಲ್ಲಿಂದ ವಾರ್ಡಿನವರಿಗೆ ನಾವು ಅನ್ಯಾಯ ಮಾಡುವ ರೀತಿಯಲ್ಲಿಲ್ಲ, ಅವರಿಗೆ ಹೆಸರು ಬರಲಿಕ್ಕೆಗೋಸ್ಕರ ಮಾತ್ರ ಇಲ್ಲಿ ನಾವು ಈ ಘಟಕ ಮಾಡಲಿಕ್ಕೆ ನಾವು ಮಾಡಿದಂತ ನಾನು ಹೇಳಿಕೊಂಡು, ಮುಂದಕ್ಕೆ ನಮ್ಮ ಗ್ರಾಮ ಸ್ವಚ್ಛತಾ ಗ್ರಾಮ ಆಗಬೇಕು. ರಾಜ್ಯ ರಾಷ್ಟ್ರ ಪ್ರಶಸ್ತಿ ನಮ್ಮ ಗ್ರಾಮಕ್ಕೆ ಸಿಕ್ಕಿದರೆ ನಮಗೆ ಗೌರವ ಅಲ್ಲ, ಗ್ರಾಮ ಪಂಚಾಯತಿಗೆ ಗೌರವ ಅಲ್ಲ, ಇಡೀ ಈ ಗ್ರಾಮದವರಿಗೆ ಕೂಡ ಗೌರವ ಅಂತ ಹೇಳಿಕೊಂಡು.
ದೊಡ್ಡ ಸಮಸ್ಯೆ ಏನಂತಂತೇಳಿದ್ರೆ, ಹಿಂದೆ ಈ ಸ್ವಚ್ಛತೆಯ ಬಗ್ಗೆ, ಈ ಕಸ ವಿಲೇವಾರಿಯ ಬಗ್ಗೆ ಭಾಳಷ್ಟು ಸಮಸ್ಯೆಗಳಿತ್ತು. ಸಾಧಾರಣ 7 ವರ್ಷಗಳಿಗಿಂತ ಮುಂಚೆ ಆಗಿನ ಅಧ್ಯಕ್ಷರಾಗಿರ್ತಕ್ಕಂಥ, ಈಗ ಅಧ್ಯಕ್ಷರಾಗಿರುವಂಥ ರಮ್ಲಾನ್ ಮಾರಿಪ್ಪಲರವರು ಒಂದು ಉದ್ದೇಶವನ್ನು ಇಟ್ಟುಕೊಂಡು ಅವತ್ತು ಈ ಒಂದು ತ್ಯಾಜ್ಯ ಘಟಕವನ್ನು ಸ್ವಚ್ಛತಾ ಗ್ರಾಮವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಯೋಜನೆಗಳನ್ನು ರೂಪಿಸಿಕೊಂಡು ಈ ಕಸವನ್ನು ಇಲ್ಲಿ ತುಂಬಿಸಿಕೊಂಡು, ಇಲ್ಲ ಅಂತ ಹೇಳಿದರೆ ಎಲ್ಲೆಲ್ಲೋ ಆಗ ರಸ್ತೆ ಬದಿಯಲ್ಲಿ ಎಲ್ಲೆಲ್ಲೋ ಇಡುವಂಥ ಸಂದರ್ಭಗಳಿತ್ತು. ಆಗ ಮಹಾನಗರ ಪಾಲಿಕೆಯಲ್ಲಿ ಮಾತಾಡಿಕೊಂಡು ಆ ಒಂದು ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಒಂದು ಜೀಪು ಅಲ್ಲಿ ಬರ್ತಕ್ಕಂಥ ವ್ಯಾನ್ಗಳಲ್ಲಿ ತುಂಬಿಸಿಕೊಂಡು ಡೈಲಿ ದಿನಂಪ್ರತಿ ಇಲ್ಲಿಂದ ಕಸವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು. ಆ ನಂತರ ಇಲ್ಲಿಗೆ ಅಗತ್ಯತೆ ಇರುವಂಥದ್ದು ತ್ಯಾಜ್ಯ ವಿಲೇವಾರಿ ಘಟಕವನ್ನು ಇಲ್ಲಿ ನಿರ್ಮಾಣ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ನಮ್ಮ ಈ ಕಸಗಳನ್ನು ಏನು ನಮ್ಮ ಗ್ರಾಮದಲ್ಲಿ ಆಗಬೇಕು, ಅಲ್ಲೇ ಕಸ ವಿಲೇವಾರಿ ಆಗುವಂಥ ದೃಷ್ಟಿಯಲ್ಲಿ ಇವತ್ತು ತ್ಯಾಜ್ಯ ವಿಲೇವಾರಿ ಘಟಕ ಇವತ್ತು ಸ್ಥಾಪನೆ ಆಗಿದೆ. ಆದರೆ ಇಲ್ಲಿನ ಸ್ಥಳೀಯರ ಪ್ರಥಮವಾಗಿ ಕೆಲವೊಂದು ವಿರೋಧಗಳು ಕೂಡ ಇತ್ತು. ಆವಾಗ ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ಗ್ರಾಮ ಪಂಚಾಯತಿಯ ಎಲ್ಲ ಸೇರಿಕೊಂಡು ಉಪ್ಪಿನಂಗಡಿ ಮತ್ತು ಎಲ್ಲಿ ಮಾದರಿ ಇದೆ ಅಲ್ಲಿ ಹೋಗಿ ಈ ಕಸ ವಿಲೇವಾರಿ ಘಟಕ ಅಂತೇಳಿದರೆ ಏನು ಅನ್ನುವಂಥದ್ದನ್ನು ಸ್ಥಳೀಯರಿಗೆ ಮನವರಿಕೆ ಮಾಡಿದ್ರು. ಆಗ ಲವೀನ ಇಲ್ಲಿನ ಸ್ಥಳೀಯ ಗ್ರಾಮ ಪಂಚಾಯತಿನ ಸದಸ್ಯೆಯಾಗಿದ್ದರು. ಗ್ರಾಮ ಪಂಚಾಯತಿನ ಆ ಒಂದು ಸಂದರ್ಭದಲ್ಲಿ ಜನರಿಗೆ, ಸ್ಥಳೀಯರಿಗೆ ಮನವರಿಕೆ ಆಗಿದೆ. ಈ ಸಂದರ್ಭದಲ್ಲಿ ಏನು ಆಗಬೇಕು, ಆ ಒಂದು ಯಾವುದೇ ರೀತಿಯ ತೊಂದರೆಗಳಾಗುವುದಿಲ್ಲ ಅನ್ನುವಂಥ ಭರವಸೆಯನ್ನು ಕೂಡ ಆಗಿನ ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಆಗಲೂ ಕೊಟ್ಟಿದ್ದಾರೆ. ಇವತ್ತು ಕೂಡ ಗ್ರಾಮ ಪಂಚಾಯತಿನ ಅಧ್ಯಕ್ಷರು, PDOಗಳು, ನಮ್ಮ bantwala ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಯಾಗಿರ್ತಕ್ಕಂಥ ಸಚಿನ್ ರವರು ಎಲ್ಲರೂ ಕೂಡ ಇವತ್ತು ಭರವಸೆಯನ್ನು ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಕೂಡ ಏನಂತ ಹೇಳಿದರೆ, ಸ್ಥಳೀಯವಾದಂಥ ಏನು ಗ್ರಾಮ ಸ್ವಚ್ಛತೆಯನ್ನು ಕಾಪಾಡಬೇಕು ಮತ್ತು ಇಲ್ಲಿ ಆಗುವಂಥ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಯಾವುದೇ ರೀತಿಯ ಸ್ಥಳೀಯರಿಗೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ನಡಿಬೇಕು. ಇವತ್ತು ಏನು ಒಣ ಕಸ ಮತ್ತು ಹಸಿ ಕಸವನ್ನು ಕೂಡ ಇಲ್ಲಿ ಮಾಡುವಂಥ ಮಾಡಿದಾಗ ಖಂಡಿತವಾಗಿ ಒಳ್ಳೆಯ ರೀತಿಯ ಭರವಸೆಯನ್ನು ಕೊಟ್ಟಿದ್ದಾರೆ. ಏನೂ ವಾಸನೆಗಳು ಬರುವುದಿಲ್ಲ, ಇನ್ನೊಂದು ಏನೂ ಆಗುವುದಿಲ್ಲ ಅಂತೇಳಿ ಆ ರೀತಿಯಲ್ಲಿ ಮುಂದುವರಿಬೇಕು. ಮತ್ತು ಈ ಒಂದು ಪುದು ಗ್ರಾಮದ ತ್ಯಾಜ್ಯ ವಿಲೇವಾರಿ ಘಟಕವನ್ನು ಇಡೀ ಜಿಲ್ಲೆಯ ಜನರು ಬಂದು ನೋಡುವಂತಾಗಬೇಕು. ಏನಾದರೂ ತ್ಯಾಜ್ಯ ವಿಲೇವಾರಿ ಘಟಕ ಬೇರೆ ಕಡೆ ಮಾಡೋದಿದ್ರೆ ಅದು ಪುದುವಿನಲ್ಲಿ ನೋಡಿಕೊಂಡು ಮಾದರಿಯಾಗುವಂತಹ ತ್ಯಾಜ್ಯ ವಿಲೇವಾರಿ ಘಟಕವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ನನ್ನ ಅಧ್ಯಕ್ಷರು ಮತ್ತು ಎಲ್ಲ ಇವರು ಸೇರಿ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಭರವಸೆ. ಯಾಕಂತೇಳಿ ವಿಶ್ವಾಸ ಇದೆ, ಆ ರೀತಿ ಮಾಡಬೇಕು. ಈಗಾಗಲೇ ಹೇಳಿದರು ಏನಂತ ಹೇಳಿದರೆ, ನಾವು 40 ಸೆನ್ಸ್ ಜಾಗದಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ಮಾಡ್ತೇವೆ ಮತ್ತು ಸ್ಥಳೀಯವಾಗಿ ಏನು ಜನರಿಗೆ ಬೇಕಾಗುವಂತಹ ಪಾರ್ಕ್ಗಳನ್ನು ಮಾಡ್ತೇವೆ ಅನ್ನೋದು. ಖಂಡಿತವಾಗಿ ಆ ಪಾರ್ಕನ್ನು ಯೂಸ್ ಮಾಡಬೇಕು ಎಂದು. ಈ ಕಸ ವಿಲೇವಾರಿ ಘಟಕ ಅಂತ ಹೇಳಿದರೆ ಎಲ್ಲ ಸ್ಥಳೀಯರು ಒಂದು ಎದ್ದೇಳುವಂಥ ಪರಿಸ್ಥಿತಿ. ಅಲ್ಲಿ ಬಂದಾಗ ವಾಸನೆಗಳು ಬರ್ತದೆ, ಇನ್ನೊಂದು ಬರ್ತದೆ ಅನ್ನುವಂಥದ್ದು. ಅದು ಇಲ್ಲದಾಗೆ ಈ ಒಂದು ಮಾದರಿಯಾಗುವಂಥ ಮಾಡಬೇಕು ಅನ್ನುವಂಥದ್ದು ನನ್ನ ಉದ್ದೇಶ. ಮತ್ತು ಇದರಲ್ಲಿ ಹಸಿರು ದಳದವರು ಭಾಳಷ್ಟು ಕಷ್ಟಪಡ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ರಸ್ತೆ ಬದಿಯಲ್ಲಿರುವಂಥ ಕಸಗಳನ್ನು ಜನರಿಗೆ ಮಾಹಿತಿ ಕೊಡ್ತಕ್ಕಂಥದ್ದನ್ನು ಎಲ್ಲವನ್ನು ಮಾಡ್ತಾ ಇದ್ದಾರೆ. ಇದನ್ನು ಮುಂದೆ ಕೂಡ ನಿರ್ವಹಣೆ ಮಾಡುವಂಥವರು ಅವರೇ ಕೂಡ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಮುಂದುವರೆದುಕೊಂಡು ಇದು ಉತ್ತಮವಾದಂಥ, ಇದಕ್ಕೆ ಏನಾದರೂ ಅನುದಾನಗಳ ಕೊರತೆ ಇದೆ, ಅದನ್ನೆಲ್ಲ ಗ್ರಾಮ ಪಂಚಾಯತಿ ತುಂಬಿಸ್ತದೆ. ಅದೇ ರೀತಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ UT Khader ಅವರನ್ನು ಕೂಡ, ಸರನ್ನು ಕೂಡ ನಾವು ಸೇರಿಸಿಕೊಂಡು ಅವರ ಅನುದಾನವನ್ನು ಕೂಡ ಬಳಸಿಕೊಂಡು ಉತ್ತಮವಾದಂತಹ ಈ ಪುದು ಗ್ರಾಮದ ಈ ತೇವಿನಲ್ಲಿರುವಂತಹ ತ್ಯಾಜ್ಯ ವಿಲೇವಾರಿ ಘಟಕ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಉದ್ದೇಶ.